ಇಲ್ಲೇ ನಾವು ಓದ್ತಾ ಇರೋದು.
ಹಾಂ ನೋಡಿ, ಇಲ್ಲೇ ಇದೆ ಹುತ್ತ. ಅದು ಕೆಳಗಡೆ ಅಲ್ಲಿ ಎರಡು ನಾಗರ ಇದೆ ನೋಡಿ, ಹೂವು ಮಾಡಿಸ್ಬಿಟ್ಟವ್ರೆ, ಅದೇ ಹುತ್ತ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಕೆ ಜಿ ಟೆಂಪಲಲ್ಲಿ ಇದ್ದೀನಿ. kg Temple ಇರುವಂಥ ಪ್ರಖ್ಯಾತ ದೇವಸ್ಥಾನ ಇದು, ಕಾಳ್ಗಟ್ಟಮ್ಮ ದೇವಸ್ಥಾನ. ಬನ್ನಿ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಳೋಣ. ಒಳಗಡೆ ಹೋಗಿ, ತುಂಬ ಪುರಾತನವಾದದ್ದು, ನೀವು ನೋಡ್ಬೋದು, ಕಂಬಗಳಲ್ಲೇ ಹೇಳ್ಬೋದು. ಒಳಗಡೆ ಹೋಗೋಣ ಬನ್ನಿ. ಇಲ್ಲೊಂದು ದೇವಸ್ಥಾನ ಇದೆ, ಅಲ್ಲೊಂದಿದೆ. ಇವ್ರ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳೋಣ ಈ ಸ್ಥಳದ ಬಗ್ಗೆ. ತುಂಬ ವಿಶಾಲವಾಗಿದೆ ಇದು, ನೋಡ್ಬೋದು ನೀವಿಲ್ಲಿ. ಬನ್ನಿ ಈ ಸ್ಥಳದ ಬಗ್ಗೆ ಅವ್ರ ಹತ್ರನೇ ತಿಳ್ಕೊಳೋಣ.
ಸರ್ ನಮಸ್ತೆ, ಕಾಳಪ್ಪ ಅಂದ್ಬಿಟ್ಟು.
ನಿಮ್ಮ ಹೆಸರು? ಈ ಸ್ಥಳದ ಬಗ್ಗೆ ತಿಳಿಸ್ಕೊಡಿ ಸ್ವಾಮಿ.
ಸರ್ ಸ್ಥಳದ ಬಗ್ಗೆ ಅಂದರೆ ನಮಗೆ ಅಷ್ಟು ಇದಿಲ್ಲ, ಆದರೂ ಪ್ರಯತ್ನ ಪಡ್ತೀವಿ.
ಹಾಂ
ಯಾಕೆ ಅಂದರೆ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ
ಹಾಂ
ಇದು ನಡೆದು ಬಂದಿರೋಂಥದ್ದು.
ಹ್ಞೂ
ಹಾಗಾಗಿ ಪ್ರಯತ್ನ ಪಡ್ತೀವಿ ಅಷ್ಟೇ. ಅದರೊಳಗೆ ಸಾರ್ವಜನಿಕರಾಗಲಿ ಭಕ್ತಾದಿಗಳಾಗಲಿ ನಮಗೆ ಗೊತ್ತಿರೋದು ಮಾತ್ರ ಮಾಹಿತಿ ಹೇಳ್ತೀವಿ. ತಪ್ಪಾಗಿದ್ದರೆ ಕ್ಷಮಿಸ್ಬೇಕು. ನಿಮಗೂ ಸಹ ನಮಸ್ಕಾರ ಹೇಳ್ತಾ, ಇದೇನು ಅಂತಂದರೆ ಶ್ರೀ ಕಾಳಿಕಂಠೇಶ್ವರಿ ದೇವಸ್ಥಾನ ಅಂದ್ಬಿಟ್ಟು kg Temple, Gubbi taluk, Tumakuru ಜಿಲ್ಲೆಯಲ್ಲಿ ಬರುತ್ತಿದ್ದು.
ಹ್ಞೂ
ಇದು ಇತಿಹಾಸ ಅಂದರೆ ನಮ್ಮ ತಾತ ಮುತ್ತಾತಿರು ಹೇಳಿರ್ತಕ್ಕಂಥದ್ದನ್ನು ಸ್ವಲ್ಪ ನಾನು ಮಾತಾಡ್ತೀನಿ.
ಹಾಂ
ಇದು ಇದೆ ಗರ್ಭದ ಗುಡಿಲಿ ಒಂದು ಹುತ್ತ ಈಗಲೂ ಇದೆ ಹುತ್ತ.
ಹಾಂ ಹ್ಞೂ
ಆ ಹುತ್ತಕ್ಕೆ ದೊಡ್ಡಕುನ್ನಲ್ಲ ಅನ್ನೋ ಗ್ರಾಮದಿಂದ ಹಸು ಬಂದು ಹಾಲು ಕರೀತಿತ್ತಂತೆ.
ಹಾಂ
ಸುಮಾರು ಮುನ್ನೂರು ಮುನ್ನೂರೈವತ್ತು ವರ್ಷದ ಇಂಚೆ ಹಾಲು ಕರಿಬೇಕಾದ್ರೆ ಅದು ಆ ಹಸು ಲ ಸಾಯಂಕಾಲಕ್ಕೆ ಬಂದು ಹಾಲು ಕರೆದ್ಬಿಟ್ಟು ಹೋಯ್ತಿತ್ತು.
ಹ್ಞೂ ಹ್ಞೂ
ಬಟ್ ಇದೇ ಥರ ಇದ್ದಾಗ ಏನಾಯ್ತು ಅಂತಂದರೆ, ಅದು ಆವಾಗ ಮುನ್ನೂರೈವತ್ತು ನಾನ್ನೂರು ವರ್ಷದಿಂದ ವಜ್ರ ವೈಡೂರ್ಯ ಎಲ್ಲ ಮಾರ ಅಂಥವ್ರು ಬಂದ್ಬಿಟ್ಟು ತಂಗದಿಕ್ಕೆ ಬಂದರೆ ಇಲ್ಲಿ ಇದೆಲ್ಲ ಕಾಡು ಆಲ್ಮೋಸ್ಟ್ ಅವಾಗ ಹಿರಿಯವ್ರು ಹೇಳೋದು.
ಹಾಂ ಹ್ಞೂ ಹ್ಞೂ
ಆವಾಗ ತಂಗಕ್ಕೆ ಬಂದು ಅವ್ರಿಗೆ ಊಟ ಇಲ್ದಂಗೆ ಇದೆ. ಸ್ವಲ್ಪ ಕಾವೆ ಇತ್ತಲ್ಲ, ಅದು ಮೂರು ಕೋವೆ ಇದೆ ಅಲ್ಲಿ ಕೋವೆ, ಅದನ್ನು ಇದನ್ನು ಒಲೆ ಮಾಡ್ಕೊಬಿಟ್ಟಾರೆ ಅವರು.
ಹ್ಞೂ ಹಾಂ ಕೋವೆ. ಹಾಂ ಹ್ಞೂ ಹಾಂ ಉತ್ತದ್ದು ಉತ್ತದ್ದು ಕೋವೆ.
ಒಲೆ ಮಾಡ್ಕೊಂಡು ಉತ್ತದ ಕೋವೆನೇ ಒಲೆ ಮಾಡ್ಕೊಂಬಿಟ್ಟವ್ರೆ. ಯಾಕೆಂದರೆ ಅಕ್ಕಿ ಮಾಡಿಕೊಂಡು ಊಟ ಮಾಡೋದಕ್ಕೆ.
ಹ್ಞೂ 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 ಹ್ಞೂ
ಮತ್ತು ನೀರು ಅಲ್ಲಿ ಕೆಳಗಡೆ ಮಜ್ಜಿನ ಬಾವಿ ಅಂತ ಒಂದು ಈ ಅಮ್ಮಂಗೆ ಶ್ರೇಷ್ಠ. ಆ ಮಜ್ಜಿನ ಬಾವಿಯಿಂದಲೇ ತಂದು ದಿನ ಬೆಳಗ್ಗೆದ್ದು ನಾವು ಆ ಅಮ್ಮನ್ನ ತೊಳೆದ್ಬಿಟ್ಟು ನಾವು ಫಸ್ಟ್ನೇ ಪೂಜೆ ಪ್ರಾರಂಭ ಮಾಡೋದು. ಅಲ್ಲಿಂದ ಹೋಗಿ ನೀರು ತೊಗೊಂಬಂದು ಆ ಕಾವೆ ಮೇಲೆ ಇಟ್ಬಿಟ್ಟು ಅನ್ನ ಮಾಡವ್ರೆ. ಅನ್ನ ಮಾಡಿದಾಗ ಅದು ಓಪನ್ ಮಾಡಿದಾಗ ಮೇಲ್ಗಡೆ ಬಾಕ್ಸ್ ಓಪನ್ ಮಾಡಿದಾಗ ಪೂರ್ತಿ ಎಲ್ಲ ರಕ್ತವಾಗಿ ಇದಾಗ್ಬಿಟ್ಟದೆ. ಆದಾಗ ಇದೇನಪ್ಪ ಹಿಂಗಾಯ್ತು ಅಂತ ಒಂಥರ ಮೂರ್ಛೆ ಬಂದಾಗೆ ಮಲ್ಕೊಂಡಾಗ ಆ ಕನಸ್ನಾಗ ಬಂದು ನನಗೊಂದು ದೇವಸ್ಥಾನ ಕಟ್ಟಿಸ್ಕೊಡಿ ಅಂತ ಅಮ್ಮ ಹೇಳ್ದಂಗೆ ದೇವಸ್ಥಾನ ಕಟ್ಟಿಸ್ಕೊಡಿ ಅಂದಾಗ ಅಲ್ಲಿಂದ ಪ್ರಾರಂಭ ಆಗಿದ್ದು ಇಲ್ಲಿಂದ ತಕಲ್ಲೂ ನಿರಂತರವಾಗಿ.
ಹ್ಞೂ
ಆ ಅಮ್ಮಂಗೆ ಪ್ರೀತಿ ನಾವು ಹೇಳಿವಲ್ಲ, ಈ ಅಮ್ಮನ ತವ್ರ ಮನೆ ಅಂತ ಹೇಳ್ತಾರೆ ದೊಡ್ಡ ಕುನ್ನಾಲ.
ದೊಡ್ಡ ಕುನ್ನಾಲ.
ದೊಡ್ಡ ಕುನ್ನಾಲದಿಂದಲೇ ಬಂದು ಹಾಲು ಕರಿತಿದ್ದು ಹಸು.
ಹ್ಞೂ
ಈ ಅಮ್ಮಂಗೆ ಹಸು ಅಂದರೆ ಪೂರ್ತಿ ಫೇಮಸ್ಸು.
ಹ್ಞೂ
ಇಡೀ ನಮ್ಮ ಡಿಸ್ಟಿಕ್ಕಲ್ಲೇ ಆಗಲಿ ನಮ್ಮ ಸ್ಟೇಟಲ್ಲೇ ಆಗಲಿ ಇಷ್ಟು ಫೇಮಸ್ಸು ಜಾತ್ರೆ ಎಲ್ಲೂ ನಡೆಯಲ್ಲ. ಸೋಮವಾರ ಮ ಈ ಭಾನುವಾರ ಸಾಯಂಕಾಲ ಸೇರ್ಕೊಂಡ್ರೆ ಸೋಮವಾರ ಮಂಗಳವಾರ ತಕ್ಕಲೂ ಜಾತ್ರೆ.
ಹ್ಞೂ
ಈ ಹಸುಗೆ ಏನಾರ ಸ್ವಲ್ಪ ದನ ಕರಿಗೆ ಏನಾರ ಆಯಿತು ಅಂದ್ರು ಅಲ್ಲಿಂದ ಬರೇ ಒಂದು ರೂಪಾಯಿ ಹರಕೆ ಕಟ್ಕೊಂಡ್ರು ಅದು ಆಲ್ಮೋಸ್ಟ್ ಬೆಳಗ್ಗೆ ಅಷ್ಟೊತ್ತಿಗೆ ಸರಾಗುತ್ತೆ.
ಹ್ಞೂ
ಮತ್ತು ಹೆಣ್ಣು ಹಸುಗಳಾಗಲಿ ಹಸುಗಳು ಆಲ್ಮೋಸ್ಟ್ ಏನಾರ ಆವತ್ತು ಇದನ್ನು ಗರ್ಭಧಾರಣೆ ಮಾಡ್ತು ಅಂದರೆ ಮೈಸೂರಿಂದಲೂ ಹಾಲು ತಗೊಂಬಂದು ಇವತ್ತಕ್ಕೆ ಬಿಡ ಅಂತ ಪದ್ಧತಿ.
ಹ್ಞೂ ಗಿಣ್ಣಾಲು
ಗಿಣ್ಣಾಲು ಅಂದರೆ ಯೂಸ್ ಮಾಡೋಂಗಿಲ್ಲ.
ಫಸ್ಟು ಅಮ್ಮವ್ರ ಅಮ್ಮನಿಗೆ ಅರ್ಪ್ ಅರ್ಪಿತ ಆಗಬೇಕು.
ಫಸ್ಟು ಅಮ್ಮಂಗೆ ಕೊಟ್ಬಿಟ್ಟು ಮಿಕ್ಕಿದ್ದು ಆಮೇಲೆ ಆ ಅಮ್ಮಂಗೆ ಅರ್ ಅದೊಂದು ಫೇಮಸ್ಸು.
ಹ್ಞೂ
ನಾವು ಕಂಡಂಗೆ ನಾವು ನಮ್ಗೆ ಆಲ್ಮೋಸ್ಟ್ ಅಲ್ಲಿ ಐವತ್ತು ವರ್ಷ ಐವತ್ತು ವರ್ಷ ಮೂವತ್ತು ವರ್ಷ ಸರ್ವಿಸ್, ಮೂವತ್ತು ವರ್ಷದಿಂದಲೂ ಅದೇ ಕೆಲಸ ಆ ಥರ ಐತೆ.
ಹ್ಞೂ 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 ಹ್ಞೂ
ಈ ಅಮ್ಮಂಗೆ ಮೇಯ್ನು ಅಂದರೆ ಈ ಅಮ್ಮನೇ ಮೇಯ್ನು. ಮತ್ತು ಪಾತರಾಜ ಅಂದ್ಬಿಟ್ಟು ಎದುರುಗಡೆ ತಮ್ಮ, ಮತ್ತು ಅವಸರದಮ್ಮ, ದಾಳಿಯಮ್ಮ, ಚಿಕ್ಕ ಅವಸರದಮ್ಮ ಅಂತ ತಂಗಿದಿರು ಐದು ಜನ.
ಹ್ಞೂ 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 ಹ್ಞೂ
ಒಟ್ಟಾರೆ ಈ ದೇವ್ರನ್ನ ಹಳ್ಳಿಕಾರ್ ಗೌಡ್ರು ಇದನ್ನು ಪೂಜೆ ಮಾಡ್ತೀವಿ.
ಹ್ಞೂ
ಎದುರುಗಡೆ ಪಾತರಾಜನ ದೇವಸ್ಥಾನ ಅಂತ ಇವ್ರ ತಮ್ಮ. ಅಂದರೆ ಇವು ನಾವು ನಾಲ್ಕು ಅಮ್ಮವ ಅವಿ ಮ ಅಣ್ಣ ತಮ್ಮದಿರಿದ್ದಂಗೆ ಇದ್ವಿ.
ಹ್ಞೂ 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 ಹ್ಞೂ
ಆ ಕ್ಯಾಸ್ಟು ಈ ಕ್ಯಾಸ್ಟುನ್ನ ಮನೋಭಾವ ಇಲ್ಲ. ಬಟ್ ಆಚೆ ಕಡೆ ಎಲ್ಲರೂ ಕಾಳಗಟ್ಟಮ್ಮನ ಪೂಜಾರಿ ಅಂತ ಹೇಳ್ಕೊಳೋದು, ಬಟ್ ಎಲ್ಲ ಒಂದೇನೇ ಅಂತ.
ಹ್ಞೂ ಎಲ್ಲ ಒಂದೇನೆ.
ಬಟ್ ಇಲ್ಲ, ಎಲ್ಲ ಎಲ್ಲ ಎನಿವನ್ ಇದು ಭೇದ ಭಾವ ಇಲ್ಲವೇ ಇಲ್ಲ.
ಅಮ್ಮಂಗೆ ಎಲ್ಲ ಭಕ್ತರುಗಳಾಗಿರಲಿ ಎಲ್ಲ ಮಕ್ಕಳಿದ್ದಂಗೆ, ಯಾರೂ ಇಲ್ಲ. ಹ್ಞೂ
ಯಾಕೆಂತಂದರೆ ನೀವು ಮಾಧ್ಯಮದಾಗ ಕೇಳ್ತಿದ್ದೀರಾ ಹೇಳ್ತಿದ್ದೀನಿ ಅಷ್ಟು ಬಿಟ್ಟರೆ ಇಲ್ಲಿ ನಾವು ಆ ಕ್ಯಾಸ್ಟು ಈ ಕ್ಯಾಸ್ಟು ಭೇದ ಭಾವನೆ ಇಲ್ಲ, ಮತ್ತರ ನಡ್ಕೊಂಬಂದಿರೋದು.
ಹೌದೌದು ಹೌದೌದು. ಹ್ಞೂ ಸರ್ವಧರ್ಮ ಸುಖಿನೋ ಭವಂತು ಅಂತ
ಸರ್ವಧರ್ಮ ಸುಖನೋ ಭಯೋ ಅನ್ನಂಗೆ ಅದು ಲಂಸಮ್ಮು ನಾವು ಅದೇ ಥರ ನಡ್ಸ್ಕೊ ಬರ್ತಾಯಿದ್ದೀವಿ.
ಭವಂತು. ಹ್ಞೂ
ಇವತ್ತು ಬರ್ತಾ ಬರ್ತಾ ಆಗಿನ ಕಾಲದಾಗೆ ಇಷ್ಟು ಭಕ್ತಾದಿಗಳಿರಲಿಲ್ಲ.
ಹ್ಞೂ
ಇವತ್ತು ಮೈಸೂರು ಬೆಂಗಳೂರಾಗೆ ಹೆಚ್ಚು ಕಮ್ಮಿ ತರ್ಟಿ ಫೈವ್ ಫಾರ್ಟಿ ಪರ್ಸೆಂಟು ಭಕ್ತಾದಿಗಳಾಗಿವ್ರೆ, ನಲ್ವತ್ತು ಪರ್ಸೆಂಟು.
ಹ್ಞೂ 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 ಹೌದು.
ಆ ಕಡೆ ಶಿವಮೊಗ್ಗದಿಂದ, ಈ ಕಡೆ ಮೈಸೂರು, ಮತ್ತು ಈ ತಮಿಳ್ನಾಡು, ಕೇರಳ, ಆಂಧ್ರ ಅಲ್ಲಿಂದಲೂ ವ್ಯಾಪಾರಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಸಹ ಈ ಅಮ್ಮಂಗೆ ಭಕ್ತರು ಇದಾಗ್ಯವ್ರೆ.
ಭಕ್ತರು ಇದ್ದಾರೆ. ಹ್ಞೂ ಎಲ್ಲ ಒಕ್ಲು.
ಹಂಗೆ ಹೌದು, ಎಲ್ಲ ಮಕ್ಕಳೇ. ಮತ್ತು ಈ ಸುತ್ತ ಕಮ್ಮಿ ಅಂದರೂ ಒಂದು ನೂರೈವತ್ತು ಇನ್ನೂರು ಹಳ್ಳಿರು.
ಹ್ಞೂ ಹ್ಞೂ
ಈಗ ಫೆಬ್ರವರಿ ಮಾರ್ಚಿಂದ ಶುರುವಾದರೆ ಹೆಚ್ಚು ಕಮ್ಮಿ ಡಿಸೆಂಬರ್ವರೆಗೂ ಈ ಅಮ್ಮನ ಜಾತ್ರೆ ನಡೀತಲೇ ಇರ್ತದೆ.
ಹ್ಞೂ
ಹ್ಞೂ ಯಾವ ಯಾವ ಹಬ್ಬ ಅಂದರೆ ಕಾಳಘಟ್ಟಮ್ಮನ ಹಬ್ಬ, ಕಾಳಘಟ್ಟಮ್ಮನ ಹಬ್ಬ.
ನಡೀತಾನೆ ಇರುತ್ತೆ ಕಾಳಘಟ್ಟ ಹಬ್ಬ. ಹ್ಞೂ
ಹಂಗೆ ಹಂಗಾಗಿ ನಿರಂತರವಾಗಿ ಹಂಗೆ ನಡೆಸ್ಕೊ ಬರ್ತಾಯಿದ್ದೀವಿ. ಅಂದರೆ ಇದನ್ನು ಪೂಜೆ ಮಾಡೋದು ಹೆಂಗಪ್ಪ ಅಂತಂದರೆ, ನಾವು ಒಂದು ನೂರು ಮನೆಯವರಿದ್ದೀವಿ.
ಹ್ಞೂ
ನೂರು ಮನೆಯವರು ವಾರಕ್ಕೆ ಒಬ್ಬೊಬ್ಬರು, ಅಂದರೆ ಅಣ್ಣ ತಮ್ಮಂದಿರು ನಾವು ಜಮೀನುಗಳ್ನ ಡ ಹಂಚ್ಕೊಂಡಿಲ್ವಾ, ಆ ತಾಯಿ ಸೇರಿ ನಾವು ನೀವು ಅಣ್ಣ ತಮ್ಮಂದಿರು, ನಿನ್ಗೊಂದು ವಾರ ಬಂದರೆ ನನಗೊಂದು ವಾರ, ನಿನ್ಗೆ ಒಂದು ತಿಂಗಳಿಗೆ ನೀವು ನಾವಿಬ್ಬರು ಕಮ್ಮಿ ಅಣ್ಣ ತಮ್ಮಂದಿರು ತಿಂಗ್ಳಿಗೆ ಒಂದೊಂದು ಬರುತ್ತೆ.
ತಾಯಿ ಸೇವೆನೂ ಅದೇ ರೀತಿ. ಹಾಂ, ಒಂದು ವಾರ. ಹ್ಞೂ ಹ್ಞೂ ನೀವೇ ಪ್ರಧಾನ ಅರ್ಚಕರು ಇಲ್ಲೆಲ್ಲ, ಈ ನಿಮ್ಮ ಕುಟುಂಬನೇ.
ಇನ್ನು ಹತ್ತು ಜನ ಅಣ್ಣ ತಮ್ಮಂದಿರು ಇರ್ತವೆ ಅವ್ರಿಗೆ. ಹಾಂ, ಹೌದೌದು ಹೌದೌದು.
ಹ್ಞೂ
ಅಂದರೆ ನಾವು ಹಳ್ಳಿಕಾರ್ ಗೌಡ್ಗಳು ಮೇನ್ ಅಮ್ಮನ ಪೂಜಾರು.
ಹ್ಞೂ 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 ಹ್ಞೂ
ಅದನ್ನು ಏನೇ ಮಾತಾಡಬೇಕಾದ್ರೂ ನಾವು ನಾಲ್ಕು ಒಮ್ನೂರು ಕೂತ್ಕೊಂಡು, ಮತ್ತು ಇದಕ್ಕೊಂದು ಟ್ರಸ್ಟು ಅಂತ ಇದೆ, ಈಗ ಇತ್ತೀಚೆಗೆ ಮಾಡ್ಕೊಂಡಿದ್ವಿ, ಒಂದು ಫೈವ್ ಸಿಕ್ಸ್ ಇಯರ್ ಆಯಿತು.
ಹ್ಞೂ ಕೂತ್ಕೊಂಡು. ಹ್ಞೂ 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 ಹ್ಞೂ
ಅಂದರೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಹೊರಗಡೆ ಅದಕ್ಕೆಲ್ಲ ಅವರು ಟ್ರಸ್ಟ್ನವ್ರು ಇದನ್ನು ಮಾಡ್ತಾರೆ.
ಹ್ಞೂ ಹ್ಞೂ ಅಲ್ಲ, ಈಗಲೇ ಜಾತ್ರೆ ಇದ್ದಂಗಿದೆ ಆಚೆ ಎಲ್ಲ ನೀವು ನೋಡ್ಬೋದು.
ಈಗ ನೋಡಿ, ಈಗ ಮಂಗಳವಾರ ಭಾನುವಾರ ಸೋಮವಾರ ಇದಾಯ್ತಾ, ಭಾನುವಾರ ಸೋಮವಾರ ದನಿನ ಜಾತ್ರೆ, ಇವತ್ತು ಮಂಗಳವಾರ
ಸಂತೆ ಸಂತೆ ಯಾವಾಗ ನಡೆಯುತ್ತೆ? ಹಾಂ ಹಾಂ ಈಗ ಭಾನುವಾರ ಸೋಮವಾರ ಬಂತು ಅಂದರೆ ದನಗಳು ನೋಡ್ಬೋದಾ?
ದನಿ ದನಿಂದು ಭಾನುವಾರ ಸೋಮವಾರ, ಭಾನುವಾರ ನೈಟಿಂದ ಇದ್ದಾರೆ.
ಭಾನುವಾರ ಸೋಮವಾರ ಮಾರಾಟ ತಗೊಳೋದು ಎಲ್ಲ ನಡೆಯುತ್ತೆ.
ತಗೊಳೋದು ಕೊಡೋದು ಏನು ನಿಮ್ಮನ್ನು ಅವತ್ತು ಸ್ವಲ್ಪ ನೀವುಗಳು ಬರಬೇಕಾಗುತ್ತೆ.
ಹಾಂ,
ಒಂದು ಹಾಂ, ಭಾಳ ಚೆನ್ನಾಗಿತ್ತು.
ನಿನ್ನೆ ಬಂದಿದ್ದೀರ ನೋಡ್ರಿ, ಮೊನ್ನೆ ಸೋಮವಾರ ಭಾನುವಾರ.
ಹಾಂ, ಭಾನುವಾರ ಸೋಮವಾರ, ಸೋಮವಾರ ಮಧ್ಯಾಹ್ನ ತಕ್ಕಲು ಬ ಫುಲ್ಲು ಈ ಕಡೆ ಎಲ್ಲ ಜಾತ್ರೆನೇ ದನಿಂದು.
ಹಾಂ, ದನ ಎಲ್ಲ ಕಡೆ ಕಟ್ಬಿಟ್ಟಿರ್ತಾರೆ.
ಇದಾಯ್ತಿದ್ದಂಗೆ ಈಗ ಆರು ಗಂಟೆಯಿಂದ ಇದು ತರಕಾರಿ
ಹಾಂ, ಈ ಉತ್ಸವ ಏನೋ ಸಾಯಂಕಾಲದ ಹೊತ್ತು ಇದು ಕಾಲೋತ್ಸವ ಅಂತ.
ಉತ್ಸವ ಈಗ ಆಗುತ್ತೆ.
ಹ್ಞೂ
ಈಗ ಉತ್ಸವ ಅಂತಂದರೆ ಈಗ ಮೆರವಣಿಗೆ ಬರ್ತಾರೆ.
ಹ್ಞೂ ಚೀಟಿ.
ಮೆರವಣಿಗೆ ಅಂದರೆ ಅದಕ್ಕೆ ಟ್ರಸ್ಟ್ ವತಿಯಿಂದ ಮೂವತ್ತು ರೂಪಾಯಿ ಇದು ಕುದುರೆವನ್ನ, ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕಾಲೋತ್ಸವ ಅಂತ ಮಾಡಿದ್ದೀವಿ.
ಹ್ಞೂ ಚೀಟಿ. ಹ್ಞೂ ನಡಿಗೆ ಕಾಲೋತ್ಸವ. ಹ್ಞೂ ಹ್ಞೂ
ಅಂದರೆ ಹರಕೆ ನಿಮ್ಮ ನಿಮ್ದು ಏನಾರ ಇದ್ದರೆ ಅಲ್ಲಿ ಬರ್ಸಿದ್ರೆ ನಿಮ್ಮದು ಇದ ಒಂಥರ ಆ ಅಮ್ಮಂದು ಸೇವೆ ಮಾಡ್ದಂಗೆ.
ಹ್ಞೂ ಸೇವೆ ಅಂದ್ಕೊಂಡಿದ್ದು ಈಡೇರುತ್ತೆ ಅನ್ನೋದು.
ಹೌದೌದು, ಈಡೇರುತ್ತೆ ಆಲ್ಮೋಸ್ಟ್.
ಹ್ಞೂ
ಅದರೊಳಗೆ ಎರಡೊಂದು ಮಾತೇ ಇಲ್ಲ.
ಮಾತಿಲ್ಲ.
ಮತ್ತು ಏ ಮಕ್ಕಳಾಗ್ದಲ್ಲೇ ಇರೋವಂಥವ್ರು ಬಂದು ನೀರು ಹಾಕಿಸ್ಕೋತಾರೆ.
ಹ್ಞೂ
ಮತ್ತು ಇಲ್ಲೇನು ಅದು ಇದು ಹೇಳ ಅದು ಇದು ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವೇನು ನಿಮ್ಗೇನಾರ ಬೇಕಾ, ನಿಮ್ಗೇನಾರ ದೇವ್ರ ಕ ಏ ಕಷ್ಟ ಆಯ್ತಾ ಬೇಡ್ಕೋಬೇಕು.
ತಾಯಿ ಹತ್ರನೇ ಬೇಡ್ಕೋಬೇಕು.
ಮತ್ತು ನಾವು ಹೂವನ್ನು ಕೈಯಿಂದ ತಕ್ಕೊಡ್ತೀವಿ.
ಹ್ಞೂ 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 ಮಂಡೆ ಮೇಲೆ ಅದೆಲ್ಲ ಏನಿಲ್ಲ,
ಈ ಉದುರ್ಸೋದು ಉದುರ್ಸೋದು ಹೇಳೋದು ಅದಿಲ್ಲ, ನಾವು ಕೈಯಿಂದ ತಕ್ಕೊಡ್ತೀವಿ. ಅದು ಒಂಟಿ ಬಂದರೆ ನೀವು ಹೇಳ್ಕೊಂಡಂಗೆ ಅದು ನೆರವೇರ್ತು ಅಂತ, ಜೋಡಿ ಬಂದರೆ ಅದಾಗಲ್ಲ ಕಣಪ್ಪ ನನಗೆ ಅನ್ನಂಗೆ ಆಯಮ್ಮಂದಿದ್ದು.
ನೆರವೇರುತ್ತೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಅದನ್ನು ಕರೆಕ್ಟಾಗಿ ಏಳುವರೆಗೆ ತಳಿಗೆ ಆಗುತ್ತೆ ಅಮ್ಮಂಗೆ.
ಹ್ಞೂ
ತಳಿಗೆ ಆದಮೇಲೆ ಎಂಟು ಗಂಟೆಗೆ ದೇವ್ರು ಎತ್ತೀವಿ.
ಹಾಂ ಹ್ಞೂ
ಕುದುರೆ ಮೆರವಣಿಗೆ. ಅದನ್ನು ಎಷ್ಟು ಒಂದು ಒಂದು ಸಾವಿರ ಒಂದೂವರೆ ಸಾವಿರ ಇರ್ತದೆ, ಎಲ್ಲ ಒಟ್ಟಿಗೆ ಹೇಳ್ಬಿಟ್ಟು ಅವ್ರವ್ರ ಹೆಸ್ರನ್ನ ಹೇಳ್ಬಿಟ್ಟು ಒಂದು ಮೂರು ರೌಂಡು ದೇವಸ್ಥಾನ.
ಹ್ಞೂ ಹೆಸ್ರು ಇಲ್ಲೇ ಪ್ರದಕ್ಷಿಣೆ ಹಾಕೋದು ಇಲ್ಲಿ ಆಚೆ ಕಡೆನೂ ಇಲ್ಲೂ ಪ್ರದಕ್ಷಿಣೆ.
ಹೌದು, ಆ ಆಚೆ ಕಡೆಯೂ ಬರ್ತೀವಿ, ಇಲ್ಲೂ ಒಂದು ರೌಂಡು ಲಾಸ್ಟಿಗೆ ಬರ್ತೀವಿ.
ಹಾಂ ಹಾಂ ಹಾಂ
ಅದು ಬ ಅದು ಇಳಿಸಿದ ಮೇಲೆ ಕಾಲು ಮೆರವಣಿಗೆ ಸೇಮ್ ಅದೇ ಥರ.
ಹ್ಞೂ ಹ್ಞೂ
ಈಗ ನೀವು ಮೆರವಣಿಗೆ ಬರ್ಸಿರ್ತೀರ, ನಿಮ್ದು ಅಮ್ಮನ ಮುಂದೆ ಹೆಸ್ರು ಹೇಳ್ಬಿಟ್ಟು ಇಂಥವ್ರು ಕಾಣಿಕೆ ಐತೆ ಕಣವ, ಅವ್ರಿಗೆ ಒಳ್ಳೇದು ಮಾಡು ಅಂದ್ಬಿಟ್ಟು ನಮ್ಮವರೇ ಜನ ಅವರೇ, ಅಂದರೆ ಆ ಅಮ್ಮನ್ನ ಇವರು ಸೇವೆ ಮಾಡೋ ಅಂಥವ್ರು, ಅವ್ರು ನಿಮ್ಮ ಹೆಸ್ರು ಹೇಳ್ಬಿಟ್ಟು ಅಲ್ಲಿಗೆ ನಾವು ಮುಕ್ತಾಯ ಮಾಡ್ತೀವಿ ಲಾಸ್ಟ್ನೇ ಪೂಜೆ ಮಾಡಿಬಿಟ್ಟು.
ಹ್ಞೂ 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 ಒತ್ಕೊಳೋರು ಸೇವೆ. ಹ್ಞೂ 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 ಹ್ಞೂ
ಮತ್ತು ಡೈಲಿ ಬೆಳಗ್ಗೆ ಎಂಟು ಗಂಟೆ ಸಾಯಂಕಾಲ ಆರು ಗಂಟೆಗೆ ಪೂಜೆ ಇದ್ದೇ ಇರುತ್ತೆ.
ಪೂಜೆ ಎಷ್ಟು ಗಂಟೆಗೆ ಇದು ಓಪನ್ನು ದೇವಸ್ಥಾನ?
ದೇವಸ್ಥಾನ ಎಂಟು ಗಂಟೆಗೆ ಓಪನ್ ಆಗುತ್ತೆ ಬೆಳಗ್ಗೆ.
ಲಾಸ್ಟ್ ಕ್ಲೋಸು ಎಂಟು ಗಂಟೆ ರಾತ್ರಿನಾ
ರಾತ್ರಿ ಆರೂವರೆ ಏಳು ಗಂಟೆಗೆ ಕ್ಲೋಸು.
ಕ್ಲೋಸು
ಮತ್ತು ಮಂಗ ಮಂಗಳವಾರ ವಾರ ವಾರ ಮತ್ತು ಕಡೆ ಕಾರ್ತಿಕ ಮಾಡ್ತೀವಿ, ದಸರಾ ಮಾಡ್ತೀವಿ, ಶಿವರಾತ್ರಿ ಮಾಡ್ತೀವಿ.
ವಾರ. ಹ್ಞೂ ಹ್ಞೂ ಎಲ್ಲ ವಿಜೃಂಭಣೆಯಿಂದನೇ ಮಾಡೋದು.
ಶಿವ ಶಿವರಾತ್ರಿ ಅಂದರೂ ನೋಡಬೇಕು, ಸುತ್ತಲೂ ಒಂದು ಇಪ್ಪತ್ತು ಹಳ್ಳಿರು ಇಲ್ಲಿಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರ ಅವರಾಗ ಅವರೇ ತೊಗೊಂಬಂದು ಕೊಡೋದು ನಮಗೆ.
ಹ್ಞೂ ದೀಪಾವಳಿ ದಿವಸನೇನಾ?
ಇಲ್ಲ, ಶಿವರಾತ್ರಿ ಶಿವರಾತ್ರಿಯಲ್ಲಿ ಇಲ್ಲಿ ದಾಸೋಹ ನಡೀತಾ
ಶಿವರಾತ್ರಿ ಶಿವರಾತ್ರಿ ಹ್ಞೂ ಹ್ಞೂ
ಸೊ ಕಮ್ಮಿ ಅಂದರೂ ಒಂದು ಏಳು ಎಂಟು ಸಾವಿರ ಹತ್ತು ಸಾವಿರ ಜನ ಊಟ ಮಾಡ್ತಾರೆ.
ಹ್ಞೂ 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 ಹಾಂ
ಅವರೇ ತಗೊಂಬಂದು ಕೊಡ್ತಾರೆ ಎಲ್ಲ ಪೂರ್ತಿ. ನಿಮ್ಮ ಮನೆಯಿಂದ ನೀವೇ ಅಕ್ಕಿ ರಾಗಿ ಎಲ್ಲ ತಂದು ಕೊಡೋದು, ಹಸಿಟ್ಟು ಎಲ್ಲ ಎಲ್ಲ ಪೂಜೆ ಮಾಡ್ತಾರೆ ಬ ಸಾಮೂಹಿಕವಾಗಿ.
ಇಲ್ಲೇ ಎಲ್ಲ ಪೂಜೆ ಮಾಡ್ತಾರೆ ಸಾಮೂಹಿಕವಾಗಿ.
ಮತ್ತು ಸಾಯಂಕಾಲ ಟೈಮ್ ಬಂದು ಅವರು ಅವರು ದೇವ್ರ ಪ್ರಸಾದನ ಸೇವನೆ ಮಾಡಿ ಇದನ್ನು ಮಾಡ್ಕೊಂಡು ಅವತ್ತಿನಿಂದ ಇವತ್ತಿನ ತನಕ ಈ ಥರ ನಡೀತಾ ಇದೆ.
ಹಾಂ ಹ್ಞೂ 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 ಹ್ಞೂ
ಇನ್ನು ಮುಂದೆ ಆ ಅಮ್ಮನಿಗೆ ಸೇರಿದ್ದು ನೋಡಿ. ಈ ಅಮ್ಮ ಇತ್ತಲ್ಲ ತಮ್ಮ ಪ್ರಮತೇಶ್ವರ ಅಂದ್ಬಿಟ್ಟು,
ಹಾಂ ಹಾಂ
ಈ ಅಮ್ಮನ ತಮ್ಮ ಪ್ರಮತೇಶ್ವರ ಅಂದ್ಬಿಟ್ಟು, ಅವರು ಸ್ವಲ್ಪ ಏಜಾಗಿದ್ದಾಗ ಅತ್ತ ಇತ್ತಾಗ ಓಡಾಡ್ತಾರೆ ಅಂತ ಇತಿಹಾಸ ಹೇಳುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಆ ಅಮ್ಮನ ಎದುರುಗಡೆನೆ ತಮ್ಮನ್ನು ಕುಂಡಿಸ್ಕೊಂಡಿರೋದು, ಹಾಂ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಇದುವರೆಗೂ
ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹ್ಞೂ ಹ್ಞೂ
ಈ ಆ ಅಮ್ಮಂಗೆ ತಮ್ಮ ಕಾಣಬೇಕು
ಹಾಂ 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 ಹಾಂ
ಆ ಟೈಪಿಗೆ ಇದನ್ನು ಮಾಡ್ಕೊಂಡು
ಹ್ಞೂ
ಇದು ಮಾಮೂಲಿ ಪ್ರಮತೇಶ್ವರ ಅಂದ್ಬಿಟ್ಟು ಪಾತರಾಜ ಅಂತೀವಿ ನಾವು.
ಹ್ಞೂ ಹಾಂ ಹಾಂ
ಆ ಅಮ್ಮನ ತಮ್ಮ ಸೇಮು ಈ ತಮ್ಮ ತಂಗಿ, ಈ ಕಡೆ ತಂಗಿ.
ಹ್ಞೂ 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 ತಂಗಿ.
ಹಾಂ ಮೇಯ್ನು ಈ ಅರ್ಚಕರು ನಮ್ಮ ಇವು ನಾಲ್ಕು ಜನಾಂಗಕ್ಕೆ ಸೇರಿಕೊಂಡವರು.
ಹಾಂ ಸೇರಿಕೊಂಡು ಇದು.
ಹಾಂ ಎಲ್ಲ ನಾವೆಲ್ಲ ಅಣ್ಣ ತಮ್ಮದಿರ.
ಹಾಂ ಎಲ್ಲ ಸೇಮ್ ಜಾತ್ರೆ ಒಂದೇ ಥರ ನಡೆಯುತ್ತಾ?
ಹೌದೌದು. ಹ್ಞೂ ಹ್ಞೂ
ಜಾತ್ರೆ ಯಾವ ರೀತಿ ನಡೆಯುತ್ತೆ? ಇದು ಸೇಮ್ ಎಲ್ಲ ಒಂದೇನೆ
ಜಾತ್ ಸೇಮ್ ಸೇಮ್ ಒಂದೇ. ಮೇಯ್ನ್ ಇಂಪಾರ್ಟೆಂಟು ಅಮ್ಮ ಅಮ್ಮ ಹ್ಞೂ ಅದೇನು ನಾವು ಆಗಲೇ ಇದನ್ನು ಮಾಡಿದ್ನು ಸೇಮು ಡಿಟೋ ಅದು.
ಅಮ್ಮ. ಹ್ಞೂ
ಔಷಧಮ್ಮ ಅಂದ್ಬಿಟ್ಟು ಅಮ್ಮನ ತಂಗಿ.
ಹಾಂ ಹಾಂ
ಇನ್ನೊಂದು ಅಮ್ಮನ ಮೇಲೆ ಮುನ್ಸ್ಕೊಂಡು ಜೀಗನಹಳ್ಳಿಲಿ ಸೇರ್ಕೊಂಡದೆ.
ಹಾಂ ಹಾಂ ಹಿಂಗೆ ಹಿಂದಕ್ಕೆ ಬನ್ನಿ. ಆ ಜಾತ್ರೆಯಲ್ಲಿ ಮಾತ್ರ ಸೋಮ ಕುಣಿಸ್ತಾರ?
ಇಲ್ಲ ಮಾಮ ನೈಟು ಇದು ಮೆರವಣಿಗೆ ಎತ್ತೀವಲ್ವ, ಎಂಟು ಗಂಟೆ ಎಂಟು ಎಂಟುವರೆಗೆ ದೇವ್ರು ಎತ್ತೀವಿ.
ನೈಟ್ ಎಷ್ಟು ಗಂಟೆಗೆ ಅದು? ಅದು ನಾವು ನೋಡಬೇಕು ಅಂದರೆ ದೇವ್ರ.
ಆವಾಗ ಕಂಪಲ್ಸರಿ ಕುಣಿಸ್ತೀವಿ. ಇದು ಐದು ವರ್ಷಕ್ಕೊಂದ್ಸಲಿ ಜಾತ್ರೆ ಮಾಡ್ತೀವಿ, ಕಣ್ದೇರ್ಸ್ತೀವಿ. ಅಂದರೆ ದೇವ್ರಿಗೆ ಬಣ್ಣ ಹಾಕ್ಬಿಟ್ಟು ವೈಭೋಗ ನೋಡ್ಬೇಕದು.
ಹಾಂ, ಅದಿನ್ಯಾವ ವರ್ಷಕ್ಕೆ?
ಈ ಸಲ ಲೇಟಾಗಿದೆ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ದಾಳಿಯಮ್ಮ ಅಂತಂದರೆ ಈ ಅಮ್ಮನ ತಂಗಿದಿರು ಇವರು, ಇದು ತಮ್ಮ.
ಹಾಂ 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 ಹಾಂ
ಇದು ಕರೆಕ್ಟಾಗಿ ಐದು ವರ್ಷಕ್ಕೊಂದ್ಸಲಿ ನಾವು ಇವ ಎರಡು ದೇವ್ರು ಫಸ್ಟು ಕಣ್ದೇರ್ಸ್ತೀವಿ.
ಹ್ಞೂ
ಆಮೇಲೆ ಡೇಟ್ ಹಾಕೊಂಡು ಇನ್ನೂ ಮೂರು ದೇವ್ರನ್ನ
ಹಂಗಾರೆ ಇಲ್ಲಿ ಟೋಟಲ್ ನಾಲ್ಕು ದೇವಸ್ಥಾನ, ಐದು ದೇವಸ್ಥಾನ.
ಐದು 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 ದೇವಸ್ಥಾನ ಅಂದರೆ ಇನ್ನೊಂದು ಜೀಗನಹಳ್ಳಿಲಿ ಐತೆ.
ಹಾಂ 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 ಹಾಂ
ಹಾಂ, ಈಗ ನಾಲ್ಕು ದೇವಸ್ಥಾನ ಇಲ್ಲಿದೆ. ಹ್ಞೂ, ದಾಳಿಯಮ್ಮ
ಇದು ಇದ್ರ ಹೆಸ್ರೇನು ಹೇಳಿ? ಹಾಂ
ದಾಳಿಯಮ್ಮ ಅಂದ್ಬಿಟ್ಟು.
ಹ್ಞೂ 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 ತುಂಬ ವಿಶಾಲವಾಗಿದೆ ದೇವಸ್ಥಾನ ಆವರಣ.
ಹಾಂ ಹೌದು. ಹಾಂ, ಈಗ ರೀಸೆಂಟಾಗಿ ಆಗಿದ್ದು ಸರ್ ಇದು, ಮೊದಲು ಏನೂ ಇರಲಿಲ್ಲ.
ಹಾಂ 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 ಹಾಂ
ಈಗ ರೀಸೆಂಟಾಗಿ ಒಂದು ನಾಲ್ಕರಿಂದ ಐದು ತಿಂಗಳೊಳಗೆ ಇಷ್ಟೆಲ್ಲ ಅಭಿವೃದ್ಧಿ ಇದೆ.
ಹ್ಞೂ
ಒಂದು ಐದು ಆರು ವರ್ಷದಿಂದ ಒಂದು ಟ್ರಸ್ಟು ಇದು ಬಂತು.
ಹಾಂ
ಮತ್ತು ಅವಾಗೆಲ್ಲ ಪಂಚಾಯತಿ ವೈಸು ಇದೊಂದು ತೊಗೊತಾಯಿದ್ರು ಏನು ಸುಂಕನ.
ಹ್ಞೂ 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 ಸುಂಕನ
ಈಗ ಟ್ರಸ್ಟ್ ಆಗಿದ್ಮೇಲೆ ದನಿನ ಸುಂಕ, ಸಂತೆದು ಎಲ್ಲ ದೇವಸ್ಥಾನ ಅಭಿವೃದ್ಧಿಗೆ.
ಇದು ಟ್ರಸ್ಟಲ್ಲೇ ಇರೋದು.
ಹೌದೌದು, ಟ್ರಸ್ಟಲ್ಲೂ ಅಂದರೆ ಫಸ್ಟೆಲ್ಲ ಒಂದು ನಮ್ಮ ಈ ಆ ಟ್ರಸ್ಟ್ ಆಗಿದೆ ಮುಜರಾಯಿ ಇಲಾಖೆಗೂ ಸೇರ್ಪಡಿಸ್ಕೊಂಡಾರೆ, ಬಟ್ ಅಧಿಕೃತವಾಗಿ ಇನ್ನೂ ಮಾಹಿತಿ ಬಂದಿಲ್ಲ.
ಮುಜರಾ ಮುಜ ಅಲ್ಲ, ಮುಜರಾಯಿ ಇಲಾಖೆಯಲ್ಲಿ ಇಲ್ಲಲ್ಲ ಸರ್. ಹ್ಞೂ
ಟ್ರಸ್ಟು ವಿತ್ತು ಮುಜರಾಯಿ.
ಟ್ರಸ್ಟ್ಗಳು ನೀವೇ ನಡೆಸಿದ್ರೆ ಸರಿ.
ಹೌದೌದು, ಹಾಂ ಹಾಂ. ಇಲ್ಲ ಈಗ ನೋಡಿ ಉಂಡಿ ಕಾಸು ಅದು ಇದನ್ನೆಲ್ಲ ಆಲ್ಮೋಸ್ಟು ಅಲ್ಲೇ ಈ ತಹಸೀಲ್ದಾರು ಬಂದು ಅದನ್ನು ತಗೊಂಡೋಯ್ತವ್ರೆ.
ಹ್ಞೂ
ಈಗ ಅಭಿವೃದ್ಧಿ
ನಾವೆಲ್ಲ ಒಗ್ಗೂಡಿ ಎಲ್ಲ ದೇವಸ್ಥಾನ ಅದನ್ನು ತೆಗೆಸ್ಬೇಕು.
ಹೌದು, ಅದು ಅದನ್ನು ಸ್ವಲ್ಪ ನಾವೆಲ್ಲ ಹೆಚ್ಚು ಹೆಚ್ಚೆಚ್ಕೊಂಡು ಇಂಪ್ರೂವ್ ಇನ್ನು.
ನಾವೆಲ್ಲ ಎಚ್ಚೆತ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ನಾವು ಇಂಪ್ರೂವ್ ಮಾಡ್ಕೋಬೋದು ಟ್ರಸ್ಟು.
ಯಾಕೆಂದರೆ ಇಲ್ಲೇ ಸದ್ಯಕ್ಕೆ ಎಮ್ ಎಲ್ ಎ ಎಮ್ ಪಿರಿಂದ ಇದು ಅಭಿವೃದ್ಧಿ ಮೇಯ್ನು ಎಮ್ ಎಲ್ ಎರಿಂದ ಇದು ಜಾಸ್ತಿ ಅಭಿವೃದ್ಧಿ ಆಗಿದೆ.
ಹ್ಞೂ
ಈ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ನಾವು ಇದರಿಂದ ಟ್ರಸ್ಟಿಂದ ಹಾಕ್ಕೊಂಡು ಮಾಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ನಮಗೆ ಪೂಜಾರಿಯವ್ರಿಗೇನುವ ಸಂಬಳ ಅದು ಇದು ಏನೂ ಇಲ್ಲ.
ಏನಿಲ್ಲ
ಏನು ನಿಮ್ಮಂಥ ಭಕ್ತಾದಿಗಳು ಕಾಣಿಕೆ ಹಾಕಿದ್ದೆ ಅವ ಅದೇ ಒಂದು ಜೀವನ.
ಅವ್ರಿಗೆ. ಹ್ಞೂ ಸೇವೆ ಜೊತೆ ಅಲ್ಲ, ಅದು ನಿಮ್ಮ ಜೀವನಕ್ಕೆ
ಅಷ್ಟು ಬಿಟ್ಟರೆ ಇನ್ನೇನು ಅಲ್ಲಿ ಮುಜರಾಯಿ ಇಲಾಖೆ ಅಂತಾರೆ, ಅದರಿಂದ ಅಧಿಕೃತವಾಗಿ ನಮಗೆ ಸಂಬಳನೇ ಆಗಲಿ ಏನೋ ಬೇಕು.
ಅದಕ್ಕೆ ಸೇರಿಸ್ದಂಗಿದ್ರೇ ಸರಿ.
ಹೌದೌದು, ಅದು ಅಧಿಕೃತವಾಗಿನ್ನೂ ಬಂದಿಲ್ಲ ಅಂತ ಮಾಹಿತಿ ಐತೆ.
ಏನು ಹೇಳಿ ಗೌರ್ಮೆಂಟ್ಗೆ
ಅದ್ರ ಬಗ್ಗೆ ಟ್ರಸ್ಟ್ನವ್ರ ಜೊತೆ ಮತ್ತು ನಾವು ಅರ್ಚಕರು ನಾಲ್ಕೊಮ್ಮನವರು ಸೇರ್ಕೊಂಡು ಮಾಡೋಣ ಅಂದ್ಬಿಟ್ಟು ಇದನ್ನು ಮಾಡಿದ್ವಿ ಸರ್.
ನೀವು ಬಿಟ್ಕೊಡ್ಬೇಡಿ. ಹ್ಞೂ. ಶಿವ, ಇಲ್ಲೇ ನಾವು ಓದ್ತಾ ಇರೋದು.
ಹಾಂ ನೋಡಿ ಇಲ್ಲೇ ಇದೆ ಹುತ್ತ. ಅದು ಕೆಳಗಡೆ ಅಲ್ಲಿ ಎರಡು ನಾಗರಾವು ಇದೆ ನೋಡಿ, ಹೂವು ಮುಡ್ಸಿಬಿಟ್ಟವ್ರೆ, ಅದೇ ಹುತ್ತ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅಲ್ಲಿ ಅಲ್ಲಿಗೆ ನೀವು ಎಷ್ಟಾರ ಬಂದ.
ಇಲ್ಲೇ ಬಂದು ಹಾಲು ಕರೀತಿದ್ದ ಹಸು.
ಹೌದೌದು, ಆ ಹಸು ಬಂದು ಇಲ್ಲೇ ಹಾಲು ಕರಿತಿದ್ದು.
ಹಾಂ
ಅದಕ್ಕೆ ಎಷ್ಟೇ ಈಗಲೂ ಹಾಲು ಹಾಕಿರುವ ಅದು ಸೀದಾ ಒಳಗಡೆಗೆ ಸೇವ್ ಆಗುತ್ತದು.
ಹಾಂ ಹಾಂ, ಒಳಗಡೆ ಹೋಗುತ್ತೆ.
ಹ್ಞೂ ಹಾಂ, ಅದೊಂದು ಮೇಯ್ನು. ಮತ್ತು ಈ ನೆಲೆ ನೆಲೆ ದೇವರಿದು ಅದು ಮಾಮೂಲಿ ಹೊರ್ಗಡೆಗೆ ನಿಮ್ಮಂಥ ಭಕ್ತಾದಿಗಳು ಕರ್ಕೊಂಡೋದಾಗ ಹೋಗುತ್ತದು.
ಅದೇ ಅಮ್ಮನವರು. ಹಾಂ, ಉತ್ಸವ. ಹಾಂ ಹಾಂ ಹಾಂ.
ಹ್ಞೂ, ಇದೇ ಮೇಯ್ನ್ ಗದ್ಗೆ ಇದು.
ಗದ್ಗೆ. ಹಾಂ, ಅಮ್ಮಂದು.
ಹಾಂ, ಅದು ಅಮ್ಮಂದು. ಹಾಂ, ಆ ಹಾವುಗಳು ನೋಡಿ ಎರಡು ಕೆಳಗಡೆ ಹೂವು ಸುತ್ತಿದಲ್ಲ, ಹಾಂ ಅವೇ ಮೇಯ್ನ್ ಅಮ್ಮಂಗೆ ಈ ಗೋವುಗಳು
ಹಾಂ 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 ಹಾಂ, ಸುತ್ತಿದಾರಲ್ಲ. ಹಾಂ
ಅವೇ. ಆ ಪ್ರೀತಿ ಅಂದರೆ ಅಮ್ಮಂಗೆ ಅದೇ ಜಾಸ್ತಿ.
ಹಾಂ. ಇಷ್ಟೆಲ್ಲ ಮಾಹಿತಿ ತಿಳಿಸಿದ ತುಂಬ ಧನ್ಯವಾದಗಳು ಸ್ವಾಮಿ. ನಮಸ್ಕಾರ ನಮಸ್ಕಾರ.
ಧನ್ಯವಾದಗಳು ಸರ್.
ಹಾಂ, ಸೊ ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿನ ಕಾಳಘಟ್ಟಮ್ಮನ ದೇವಸ್ಥಾನದ ಫುಲ್ಲು ಪರಿಚಯ ಮಾಡಿಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.